ಪ್ರತಿದಿನ ಬೆಳಗ್ಗೆ ಐದೂವರೆಗೆಲ್ಲ ಏಳುತ್ತಿದ್ದ ವೀಣಾ ಆ ದಿನ ಬೆಳಗ್ಗೆ ಆರೂವರೆ ಗಂಟೆಯಾದರೂ ಎಚ್ಚರವೇ ಇಲ್ಲ. ಮೈಕೈಯೆಲ್ಲ ನೋವು, ಏನೋ ಆಲಸ್ಯ. ರಾತ್ರಿ ಮಲಗುವಾಗ ಆರಾಮವಾಗಿಯೇ ಇದ್ದ ವೀಣಾ ಈಗ ನೋಡಿದರೆ ತಲೆ ಗಿರ್ರೆಂದು ತಿರುಗಿದ ಅನುಭವ. ಪಕ್ಕದಲ್ಲಿ ಮಲಗಿದ ಪತಿಯ ಕಡೆ ನೋಡಿದಳು. ರವಿ ಇಹಲೋಕದ ಪರಿವೆಯೇ ಇಲ್ಲದೆ ಮಲಗಿದ್ದ. ಸ್ವಲ್ಪ ಹೊತ್ತು ಸುಧಾರಿಸಿಕೊಂಡು ಎದ್ದು ಮುಖವನ್ನು ತೊಳೆದು ದೇವರಿಗೆ ನಮಸ್ಕರಿಸಿ ಬಾಗಿಲಿಗೆ ನೀರನ್ನು ಹಾಕಲು ಹೋದಳು. ಬಾಗಿಲ ಚಿಲಕವನ್ನು ತೆಗೆದು ಹೊರಗೆ ನೋಡಿ ಚಿಟಾರನೆ ಕಿರುಚಿದಳು. ಕೈಯಲ್ಲಿದ್ದ ಕುಡಪಾನ ಧಡಾರೆಂಬ ಶಬ್ದದೊಂದಿಗೆ ಒಡೆದು ಹೋಯಿತು. ಒಳಗೆ ಮಲಗಿದ್ದ ರವಿ ದಡಬಡಾಯಿಸಿ ವೀಣಾ ವೀಣಾ ಎಂದು ಕೂಗುತ್ತಾ ಓಡು ಓಡೋಡಿ ಬಂದನು. ಹೊರಗಡೆ ವೀಣಾ ಇಹಲೋಕದ ಪರಿವೇ ಇಲ್ಲದಂತೆ ಗರಬಡಿದವಳಂತೆ ನಿಂತಿದ್ದಳು. ಹತ್ತಿರ ಬಂದು ವೀಣಾ ಎಂದನು. ಆಗಷ್ಟೇ ಪ್ರಜ್ಞೆ ಬಂದವಳಂತೆ ಹೊರಗಡೆ ನೋಡಿದ ರವಿ ಎಂದಳು. ಹೊರಗಡೆ ನೋಡಲು ಮುಂಬಾಗಿಲಿನಲ್ಲಿ ಒಂದು ಕೋಳಿ ಸತ್ತು ಬಿದ್ದಿದ್ದು ಮನೆಯ ಮೂರು ಸುತ್ತಲೂ ನಾಲ್ಕು ದಿಕ್ಕಿನಲ್ಲಿ ರಕ್ತದಿಂದ ತೋಯಿಸಲಾಗಿತ್ತು. ಮನೆಯ ಮುಂದೆ ಅಲ್ಲಲ್ಲಿ ಪುಟ್ಟ ಪುಟ್ಟ ಕುಡಿಕೆಗಳು, ಅದರ ತುಂಬ ವಾಮಾಚಾರ ಮಾಡುವಾಗ ಉಪಯೋಗಿಸುವ ಕೂದಲು, ಇದ್ದಿಲು, ರಕ್ತ, ಅನ್ನ, ಉಪ್ಪು, ಯಾವುದೋ ಒಣಗಿದ ಬಳ್ಳಿಗಳು, ಮೊಟ್ಟೆ, ಇನ್ನು ಏನೇನೋ ಗುರುತು ಇರದ ವಸ್ತುಗಳು ಚಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಐವತ್ತು ವರ್ಷಗಳಿಂದ ನಾವು ಇದೇ ಊರಿನಲ್ಲಿ ವಾಸಿಸುತ್ತಿದ್ದೇವೆ. ಒಂದು ದಿನವೂ ಇದನ್ನೆಲ್ಲ ನೋಡಿಲ್ಲ. ಅಂದ ಮೇಲೆ ಈಗ ಈ ವಾಮಾಚಾರವನ್ನು ಅದು ನಮ್ಮ ಮನೆಯ ಬಾಗಿಲಲ್ಲಿ ಮಾಡಿರುವುದು ನಮಗೆ ಭಯಭೀತರಾದರು. ಮಧುವು ಸುಧಾರಿಸಿಕೊಂಡು ವೀಣಾ, ನೀ ಒಳಗೆ ಹೋಗು, ನಾನು ಎಲ್ಲ ಸ್ವಚ್ಛಗೊಳಿಸಿ ಬರುವೆ, ಮಕ್ಕಳನ್ನು ಎಬ್ಬಿಸಬೇಡ, ಸುಮ್ಮನೆ ಗಾಬರಿಯಾಗುವರು, ಒಳಗೆ ಹೋಗು ಎಂದು ಕಳುಹಿಸಿದನು. ಅದನ್ನೆಲ್ಲ ಸ್ವಚ್ಛಗೊಳಿಸುವಾಗ ಗಾಢ ನೀಲಿ ಬಣ್ಣದ ದ್ರವವನ್ನು ಗಮನಿಸಿತು. ಅದರ ಕೆಳಗೆ ಯಾರದೋ ಒಂದು ಫೋಟೋ ಇರುವುದು ಅವನ ಗಮನಕ್ಕೆ ಬಂದಿತು. ಅದರ ಮೇಲೆ ಎಕ್ಸ್ ಮಾರ್ಕನ್ನು ಹಾಕಿದ್ದು, ಆ ಚಿತ್ರವು ಅಸ್ಪಷ್ಟವಾಗಿದ್ದು ಗುರುತು ಹಿಡಿಯಲಾರದ ಸ್ಥಿತಿಯನ್ನು ತಲುಪಿತ್ತು. ಕೆಟ್ಟ ಗಬ್ಬು ವಾಸನೆ, ವಾಂತಿ ಬಂದಂತೆ ಆಗುತ್ತಿದ್ದು, ಆದರೂ ಸಾವರಿಸಿಕೊಂಡು ಸ್ವಚ್ಛ ಮಾಡಿ ಒಳಗಡೆ ಬಂದನು. ಅಡುಗೆ ಮನೆಗೆ ಬಂದು ನೋಡಿದರೆ ವೀಣಾ ಗರಬಡಿದವಳಂತೆ ಸುಮ್ಮನೆ ಕುಳಿತಿದ್ದಳು. ಕಣ್ಣಿನಲ್ಲಿ ಧಾರಾಕಾರವಾಗಿ ಕಣ್ಣೀರು ಹರಿಯುತ್ತಿತ್ತು. ಏನಿದು ವೀಣಾ, ಹೀಗೇಕೆ ಕುಳಿತಿರುವೆ? ಮಕ್ಕಳು ನೋಡಿದರೆ ಗಾಬರಿಯಾಗುವರು, ಎದ್ದೇಳು ಮೇಲೆ ಎನ್ನಲು, ಏನ್ರಿ, ಯಾರು ಹೀಗೆ ಮಾಡಿರಬಹುದು? ನಾವು ಯಾರಿಗೆ ಏನು ಮೋಸ ಮಾಡಿದ್ದೇವೆ? ದಾರಿಯಲ್ಲಿ ಹೋಗುವಾಗ ಕಲ್ಲನ್ನು ಕೂಡ ಮಾತನಾಡಿಸುವವರು ನೀವು. ನಮ್ಮ ಪುಟ್ಟ ಸಂಸಾರಕ್ಕೆ ಯಾರ ಕಣ್ಣು ಬಿದ್ದಿದೆ? ಇನ್ನ ಏನು ಆಪತ್ತು ಬರುವುದು ಎಂದು ಜೋರಾಗಿ ಅಳತೊಡಗಿದಳು. ಅಷ್ಟರಲ್ಲಿ ಮಗ ವಿಶ್ವಾಸ್ ಅಪ್ಪ ಅಪ್ಪ, ಅಮ್ಮ ಅಮ್ಮ, ಇಲ್ಲಿ ಬನ್ನಿ ಎಂದು ಜೋರಾಗಿ ಕೂಗತೊಡಗಿದ. ಹೆದರಿಕೆಯಿಂದ ವೀಣಾ ಮತ್ತು ರವಿ ಹೊರಗಡೆ ಓಡಿ ಹೋದರು. ವಿಶ್ವಾಸ್ ಹೊರಗಡೆ ನಿಂತುಕೊಂಡು, ಅಪ್ಪ ಇಲ್ಲಿ ಏನೋ ಕೆಟ್ಟ ವಾಸನೆ, ಇಲ್ಲಿ ನಿಂತುಕೊಳ್ಳಲು ಸಾಧ್ಯವಿಲ್ಲ, ಏನಿದು ಎಂದು ಕೇಳಲು ಅಷ್ಟರಲ್ಲಿ ತಾರಿಣಿ ಹೊರಗಡೆ ಬಂದು ಕಣ್ಣುಜ್ಜುತ್ತಾ, ಏನೋ ನಿಂದು, ಯಾವಾಗಲೂ ಏನಾದರೂ ಹೇಳ್ತಾನೆ ಇರ್ತೀಯಾ, ಸುಮ್ಮನೆ ಮಲಗಬಾರ್ದಾ ಎಂದು ಬಂದು ಮೂಗು ಮುಚ್ಚಿಕೊಂಡಳು. ತಕ್ಷಣ ರವಿ, ಅದು ಮಕ್ಕಳ ಔಷಧಿ ತಂದಿದ್ದೆ ತೋಟಕ್ಕೆ, ಅದು ಚೆಲ್ಲಿ ಹೋಗಿದೆ ಅಷ್ಟೇ ಎಂದು ಹೇಳಿ ಸುಮ್ಮನಾಗಿಸಿದರು. ವಿಶ್ವಾಸ್ ಎಂ ಬಿ ಎ ಮುಗಿಸಿ ಖಾಸಗಿ ಕಂಪನಿಯಲ್ಲಿ ಕೆಲಸವನ್ನು ಮಾಡುತ್ತಿದ್ದನು ಮತ್ತು ತಾರಿಣಿ ಈಗಷ್ಟೇ ಪದವಿ ಓದುತ್ತಿದ್ದಳು. ಇದಾಗಿ ಒಂದು ವಾರವಾದಲು ಮತ್ತೆ ಈ ತರಹದ ಘಟನೆಗಳು ಘಟಿಸದೆ ರವಿ ಮತ್ತು ವೀಣಾ ನಿಟ್ಟುಸಿರು ಬಿಟ್ಟರು. ಮಾರನೆಯ ದಿನ ವಿಶ್ವಾಸ್ನ ರೂಮನ್ನು ಸ್ವಚ್ಛಗೊಳಿಸುವ ಸಂದರ್ಭದಲ್ಲಿ ವೀಣಾ ಅವನ ದಿಂಬಿನ ಕೆಳಗೆ ನಿಂಬೆಹಣ್ಣನ್ನು ನೋಡಿ ಬೆಚ್ಚಿದಳು. ಕೂಡಲೇ ರವಿಯನ್ನು ಕರೆದು ತೋರಿಸಿದಳು. ಮತ್ತೆ ವಿಶ್ವಾಸ್ ಇತ್ತೀಚೆಗೆ ಮಂಕಾಗಿ ಇರುವನು, ಊಟ ಕೂಡ ಸರಿಯಾಗಿ ಮಾಡುತ್ತಿಲ್ಲ. ಇವತ್ತು ಡಾಕ್ಟರ್ ಹತ್ತಿರ ತೋರಿಸುವೆನೆಂದು ಹೇಳಿದ್ದಾನೆ. ನೀವು ಅವನ ಹತ್ತಿರ ಒಮ್ಮೆ ಸರಿಯಾಗಿ ಮಾತನಾಡಿ. ಪಾರ್ಟಿ, ಫ್ರೆಂಡ್ಸ್ ಎಂದು ಯಾವಾಗಲೂ ಹೊರಗಡೆನೇ ಇರುತ್ತಾನೆ. ಯಾರದಾದರೂ ಬೇಡದವರ ಸಹವಾಸ ಮಾಡಿರಬಹುದು. ಈ ದಿನವೇ ಮಾತನಾಡಿ. ಮೊನ್ನೆ ನನ್ನ ಚಿಕ್ಕಪ್ಪನ ಮಗಳು ಶಾಲಿನಿ ಫೋನ್ ಮಾಡಿದ್ದಳು. ಅವಳ ಹತ್ತಿರ ಇತ್ತೀಚೆಗೆ ಮನೆಯಲ್ಲಿ ನಡೆದಿರುವ ಎಲ್ಲಾ ಘಟನೆಗಳನ್ನು ಹೇಳಿಕೊಂಡೆ. ಅದಕ್ಕೆ ಅವಳು ಅವರ ಊರಿನಲ್ಲಿ ವೆಂಕಟರಮಣ ಶಾಸ್ತ್ರಿಗಳು ಇದ್ದಾರಂತೆ, ಅವರ ಹತ್ತಿರ ಹೋದರೆ ಏನಾದರೂ ಪರಿಹಾರ ಸಿಗಬಹುದೆಂದು ಹೇಳಿದ್ದಾಳೆ. ನಾಳೆಯೇ ಹೋಗಿ ನೋಡಿ ಬನ್ನಿ. ನೂರಾರು ಹರಕೆಯ ನಂತರ ಹುಟ್ಟಿದವನೇ ನನ್ನ ಮಗ. ಅವನ ಮೇಲೆ ನನ್ನ ಪ್ರಾಣವೇ ಇದೆ. ಅವನಿಗೆ ಏನಾದರೂ ಆದರೆ ನಾನು ಖಂಡಿತ ಬದುಕುವುದಿಲ್ಲ ಎಂದು ಬಿಕ್ಕಿದಳು. ಅಷ್ಟರಲ್ಲಿ ಹೊರಗಡೆ ಯಾರೋ ಜೋರಾಗಿ ಅಮ್ಮ ಎಂದು ಕಿರಿಚಿದ ಹಾಗಾಯಿತು. ಹೋಗಿ ನೋಡಿದರೆ ವಿಶ್ವಾಸ್ ತಲೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕೆಳಗಡೆ ಬಿದ್ದಿದ್ದ. ಅಮ್ಮ ತುಂಬಾ ನೋವು, ತಲೆ ಸಿಡಿದು ಹೋದ ಹಾಗೆ ಆಗ್ತಾ ಇದೆ ಅಮ್ಮ, ಆಗ್ತಾ ಇಲ್ಲ ಅಮ್ಮ, ಏನಾದ್ರೂ ಮಾಡಮ್ಮ, ನಾನು ಸತ್ತು ಹೋಗ್ತೀನಿ ಅಷ್ಟೇ ಅಮ್ಮ, ನನ್ನ ಕಾಪಾಡಮ್ಮ ಎಂದು ದೈನ್ಯದಿಂದ ಕೇಳಿಕೊಂಡ. ಅಯ್ಯೋ ಏನಾಯ್ತು ಕಂದ ನಿನಗೆ? ರೀ ಕಾರ್ ತೆಗೀರಿ, ಕೂಡಲೇ ಹಾಸ್ಪಿಟಲ್ಗೆ ಹೋಗ್ಬೇಕು. ಇರು ಮಗನೇ, ನಿನಗೆ ಏನೋ ಆಗೋದಕ್ಕೆ ಆಗೋದಕ್ಕೆ ಬಿಡೋದಿಲ್ಲ ನಾನು, ರೀ ಬೇಗ ಬನ್ನಿ ಎಂದು ಅವಸರ ಅವಸರವಾಗಿ ಮನೆಯಿಂದ ಹೊರಟರು. ಅಷ್ಟರಲ್ಲಿಯೇ ವಿಶ್ವಾಸ್ಗೆ ಪ್ರಜ್ಞೆ ಹೋಗಿದ್ದು ಬಾಯಿಂದ ಮೆಲ್ಲಗೆ ರಕ್ತ ಬರಲಾರಂಭಿಸಿತು. ಅದನ್ನು ನೋಡಿ ವೀಣಾ ಕಿಟಾರನೆ ಕಿರುಚಿದಳು. ಗಾಡಿ ಓಡಿಸಿದ್ದ ರವಿ ಏನಾಯಿತು ವೀಣಾ ಎಂದು ಹಿಂದೆ ನೋಡಲು ಮುಂದೆ ರಭಸವಾಗಿ ಲಾರಿ ಇವರೆಡೆಗೆ ಯಮಸ್ವರೂಪಿಯಾಗಿ ನುಗ್ಗಿ ಬರಲಾರಂಭಿಸಿತು. ಹಿಂದೆ ಕುಳಿತಿದ್ದ ವೀಣಾ ರವಿ ಮುಂದೆ ನೋಡಿ ಎಂದು ಕೂಗಿದಳು. ರವಿ ತಕ್ಷಣ ಗಾಡಿಯನ್ನು ಎಡಕ್ಕೆ ತಿರುಗಿಸಿದನು. ಗಾಡಿ ಎಡಕ್ಕೆ ಹೊರಳಿತು. ರವಿ ಸಮಯಕ್ಕೆ ಸರಿಯಾಗಿ ಬ್ರೇಕ್ ಒತ್ತಿದ್ದರಿಂದ ಕಾರ್ ಕ್ರಿಕ್ ಶಬ್ದದೊಂದಿಗೆ ಗಕ್ಕನೆ ನಿಂತು ಬಿಟ್ಟಿತು. ಗಣಪತಿ ನೀನೇ ಕಾಪಾಡಿದೆ, ಹೇಗಾದರೂ ಮಾಡಿ ಹಾಸ್ಪಿಟಲ್ ಮುಟ್ಟುವಂತೆ ಮಾಡು ತಂದೆ. ನಿನಗೆ ಇಪ್ಪ ನಿನ್ನ ಇಪ್ಪತ್ತೊಂದು ದೇವಸ್ಥಾನಕ್ಕೆ ನನ್ನ ಮಗನೊಟ್ಟಿಗೆ ಬಂದು ಪೂಜೆ ಮಾಡಿಸುವೆ. ಏನೂ ಸಮಸ್ಯೆ ಇಲ್ಲದಂತೆ ಅವನು ಮೊದಲಿನಂತೆ ಪಾದರಸದಂತೆ ಓಡಾಡಿಕೊಂಡಿರುವ ಹಾಗೆ ಮಾಡು ತಂದೆ. ಒಂದು ವರ್ಷ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಅವನ ಕೈಯಿಂದ ಮಾಡಿಸುವೆ. ನಾನು ಇಷ್ಟು ದಿನ ನಂಬಿದ್ದಕ್ಕೆ ವ್ರತ ಮಾಡಿದ್ದಕ್ಕೆ ಫಲ ಕೊಡು ತಂದೆ ಎಂದು ಜೋರಾಗಿ ಅಳತೊಡಗಿದಳು. ರವಿ ಹಿಂದೆ ತಿರುಗಿ ಏನೂ ಆಗುವುದಿಲ್ಲ, ದೇವರಿದ್ದಾನೆ, ಇಡಗುಂಜಿ ಗಣಪತಿ ಅಷ್ಟು ಸುಲಭದಲ್ಲಿ ಕೈ ಬಿಡುವುದಿಲ್ಲ, ಇನ್ನ ಐದು ಕಿಲೋಮೀಟರ್ ಅಷ್ಟೇ ಸಿಕ್ಕಿ ಬಿಡುವುದು ಎಂದು ಮತ್ತೆ ಕಾರ್ ಸ್ಟಾರ್ಟ್ ಮಾಡಿದನು. ವೀಣಾ ಕುಳಿತಲ್ಲಿಗೆ ಕೈ ಮುಗಿದು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ಎಂದು ಶ್ಲೋಕ ಹೇಳತೊಡಗಿದಳು. ರವಿ ಹಾಸ್ಪಿಟಲ್ಗೆ ಬಂದೆವು ಎಂದು ಹೇಳಿದಾಗಲೇ ಬಾಹ್ಯ ಪ್ರಪಂಚದ ಅರಿವು ಬಂದಂತಾಗಿ ಮಗನ ಕಡೆಗೆ ನೋಡಲು ವಿಶ್ವಾಸಕ್ಕೆ ಪ್ರಜ್ಞೆ ಬಂದಂತಾಯಿತು. ಮೆಲುಗಣ್ಣನ್ನು ಮಾಡುತ್ತಾ ಅಮ್ಮ ಅಮ್ಮ ಎಂದು ನರಳತೊಡಗಿದನು. ಡಾಕ್ಟರ್ ಬೇಗ ಬೇಗ ಚಿಕಿತ್ಸೆ ಮಾಡುತ್ತಿದ್ದು ಎಲ್ಲ ರಿಪೋರ್ಟ್ಗಳೊಡನೆ ಹೊರಗೆ ಬಂದು ತೊಂದರೆ ಏನೂ ಇಲ್ಲ, ಎಲ್ಲ ನಾರ್ಮಲ್ ಇದೆ, ಆದರೆ ತೊಂದರೆ ಏನು ಎಂದೇ ಗೊತ್ತಾಗುತ್ತಿಲ್ಲ ಎಂದು ಹೇಳಿದರು. ಎರಡು ದಿನ ಹಾಸ್ಪಿಟಲ್ನಲ್ಲೇ ಇರಲಿ, ಇನ್ನೊಂದು ಎರಡು ಟೆಸ್ಟ್ ಮಾಡಿಸೋಣ ಎಂದು ಹೇಳಿ ವೀಣಾ ಅಲ್ಲೇ ಇರುವ ಬೆಂಚ್ ಮೇಲೆ ಮಲಗಿ, ಏನ್ರೀ ಇದು, ಹಾಸ್ಪಿಟಲ್ ಕಾಯಿಲೆ ಅಂತ ನನಗೆ ಅನಿಸ್ತಾ ಇಲ್ಲ ಇದು ಎಂದು ಸೆರಗು ಮುಚ್ಚಿಕೊಂಡು ಬಿಕ್ಕಳಿಸಿ ಜೋರಾಗಿ ಅಳತೊಡಗಿದರು. ನಾಳೆ ಏನಾದರೂ ಆಗಲಿ, ಶಾಲಿನಿ ಹೇಳಿದಂತೆ ವೆಂಕಟರಮಣ ಶಾಸ್ತ್ರಿಗಳ ಹತ್ತಿರ ನೀವು ಹೋಗಲೇಬೇಕು ಎಂದಳು. ಏನ್ ಮಾಡ್ತಿದೀಯ ವೀಣಾ, ಅಳ್ಬೇಡ, ಎಲ್ಲ ನೋಡ್ತಿದ್ದಾರೆ ಕಣೆ, ಸಮಾಧಾನ ಮಾಡ್ಕೋ ಎಂದು ಸಮಾಧಾನ ಪಡಿಸಿದನು ರವಿ. ಬೆಳಗ್ಗೆ ಆದ ತಕ್ಷಣ ಅದೇ ಕೆಲಸ ಮಾಡೋದು ಎನ್ನಲು ನಾನು ಮನೆಗೆ ಹೋಗ್ತೀನಿ, ಮನೇಲಿ ತಾರಿಣಿ ಒಬ್ಬಳೇ ಇದ್ದಾಳೆ, ನೀನು ಒಬ್ಬಳೇ ಇಲ್ಲಿರ್ತೀಯಾ ಎನ್ನಲು, ಬೇಡ ಬೇಡ, ಈ ಕತ್ತಲಲ್ಲಿ ನೀವು ಒಬ್ಬರನ್ನೇ ನಾನು ಎಲ್ಲಿಗೂ ಕಳಿಸೋದಿಲ್ಲ, ತಾರಿಣಿಗೆ ಹೇಳ್ತೀನಿ ಪಕ್ಕದ ಮನೆ ಪಂಕಜಮ್ಮನ ಮನೆಗೆ ಹೋಗೋದಕ್ಕೆ, ನೀವು ಇಲ್ಲೇ ಇದ್ದು ಬಿಡಿ ಎಂದು ಹೇಳಲು ತಾರಿಣಿಗೆ ಫೋನ್ ಮಾಡಿದರು. ತಾರಿಣಿ ವಿಶ್ವಾಸ್ಗೆ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಲು ಹೇಳಿದ್ದಾರೆ, ಹುಷಾರಾಗಿಲ್ಲ, ನಾವು ಇಬ್ಬರು ಹಾಸ್ಪಿಟಲ್ನಲ್ಲಿಯೇ ಉಳಿದುಕೊಳ್ಳುವೆವು, ನೀನು ಪಕ್ಕದ ಮನೆ ಪಂಕಜ ಆಂಟಿಯ ಮನೆಗೆ ಹೋಗು ಎಂದು ಹೇಳಿದರು. ಇಲ್ಲ ಅಮ್ಮ, ನನ್ನ ಫ್ರೆಂಡ್ ಅದಿತಿ ಬಂದಿದ್ದಾಳೆ, ಅವಳನ್ನ ಇರೋದಕ್ಕೆ ಹೇಳ್ತೀನಿ, ಅವಳು ಇದ್ದರೆ ನನಗೇನು ಹೆದರಿಕೆ ಇಲ್ಲ, ಅಣ್ಣನ್ನ ನೋಡ್ಕೊಡಿ, ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಓಕೆನಾ ಎಂದು ಹೇಳಿ ಫೋನ್ ಕಟ್ ಮಾಡಿದಳು. ಎಂತ ಹೇಳಿದ್ರು ತಾರಿಣಿ ಎಂದು ರವಿ ಎನ್ನಲು, ದೇವರ ತರಹ ಅದಿತಿ ಮನೆಗೆ ಬಂದಿದ್ದಾಳಂತೆ, ಚಿನ್ನದಂಥ ಹುಡುಗಿ, ಕಷ್ಟಕ್ಕೆ ಯಾವಾಗಲೂ ಜೊತೆ ಇರ್ತಾಳೆ, ಗಣಪತಿನೇ ಕಳಿಸಿರೋದು ಎಂದು ಕೈ ಮುಗಿದರು. ಮಾರನೇ ದಿನ ರವಿ ಎದ್ದ ತಕ್ಷಣ ಮನೆಗೆ ಹೋಗಿ ಅಲ್ಲಿಂದ ನೇರವಾಗಿ ಶಾಲಿನಿಗೆ ಫೋನ್ ಮಾಡಿಕೊಂಡು ಅವರ ಊರಿಗೆ ಪ್ರಯಾಣ ಬೆಳೆಸುವುದು ಎಂದು ತೀರ್ಮಾನಿಸಿ ಮನೆಯ ಕಡೆಗೆ ಹೊರಟರು. ಹೋಗುವ ಮೊದಲು ಇಲ್ಲಿ ಜಾಗ್ರತೆ ಎಂದು ಪತ್ನಿಗೆ ಹೇಳಿ ಧೈರ್ಯವನ್ನು ತುಂಬಿದರು. ಮನೆಗೆ ಬರಲು ಮನೆಯ ಮುಂದಿನ ಅವಸ್ಥೆ ನೋಡಿ ರವಿಯ ಜಂಘಾಬಲವೇ ಉಡುಗಿ ಹೋದಂತೆ ಆಯಿತು. ಕಣ್ಣು ಕತ್ತಲೆ ಕಟ್ಟಿದಂತಾಯಿತು. ಆದರೂ ಸಾವರಿಸಿಕೊಂಡರು. ಮನೆಯ ಮುಂದೆ ಅದೇ ಕೋಳಿ, ಕುಡಿಕೆ, ಮಾಟದ ಸಾಮಗ್ರಿಗಳು ಆ ದಿನ ಆ ದಿನಕ್ಕಿಂತ ಹೆಚ್ಚಿಗೆ ಇದ್ದು ಎಲ್ಲವನ್ನು ಸ್ವಚ್ಛ ಮಾಡಿದರು. ಮನೆಯ ಒಳಗಡೆ ಇದನ್ನೆಲ್ಲ ನೋಡಿ ಆಕೃತಿಯೊಂದು ತುಟಿಯಂಚಿನಲ್ಲಿ ಮುಗುಳು ನಕ್ಕಿತು. ತಾರಿಣಿ ತಾರಿಣಿ ಎಂದು ಒಳಗೆ ಬರಲು ಆಗತಾನೆ ನಿದ್ದೆಯಿಂದ ಎದ್ದಂತೆ, ಏನಪ್ಪ ಯಾವಾಗ ಬಂದ್ರಿ, ವಿಶು ಹೇಗಿದ್ದಾನೆ ಎಂದು ಮೈ ಮುರಿದು ಕೇಳಿದಳು. ಅಷ್ಟರಲ್ಲೇ ತಾರಿಣಿಯ ಹಿಂದೆ ಬಂದ ಅದಿತಿ, ಅಂಕಲ್ ಕಾಫಿ ಮಾಡಿಕೊಡಲೇ ಎಂದು ಕೇಳಿದಳು. ಇಲ್ಲಮ್ಮ, ಸ್ನಾನ ಮಾಡಿ ಬರುವೆ, ನಿನ್ನಿಂದ ತುಂಬಾ ಉಪಕಾರವಾಯಿತು, ಕಷ್ಟದ ಸಮಯದಲ್ಲಿ ದೇವರ ಹಾಗೆ ಬಂದು ಕಾಪಾಡಿದೆ ಎಂದು ಹೇಳಿ ಒಳಗಡೆ ಹೋದರು. ಸ್ನಾನದ ನಂತರ ಶಾಲಿನಿ ಮನೆಗೆ ಹೋಗಲು ತಯಾರಿ ಮಾಡಲು ಮಾಡಲು ತಯಾರಾಗಿ ಹೊರಗಡೆ ಬಂದರು ರವಿ. ತಾರಿಣಿ ಎಲ್ಲಿಗೆ ಅಪ್ಪ ಎಂದು ಕೇಳಿದಳು. ಏನೋ ಹೇಳು ಬಾಯಿ ತೆರೆಯಲು ಹಿಂದೆ ಅದಿತಿ ನಿಂತಿರುವುದನ್ನು ನೋಡಿ ಯಾಕೋ ಹಾಗೆ ಸುಮ್ಮನೆ ಆಗಿ ಹಾಸ್ಪಿಟಲ್ ಕಡೆಗೆ ಹೋಗಿ ಬರುವೆ, ಜಾಗ್ರತೆ ಮನೆ ಕಡೆ ಎಂದರು. ಹೊರಗಡೆ ಬರಲು ಅಯ್ಯೋ ಅಪ್ಪ, ಏನಿದು ಮತ್ತೆ ಅದೇ ವಾಸನೆ ಎಂದು ಮೂಗು ಮುಚ್ಚಿಕೊಂಡಳು. ಏನು ಮಾತನಾಡದೆ ರವಿ ಶಾಲಿನಿಯ ಊರಿನ ಕಡೆಗೆ ಪ್ರಯಾಣಿಸಿದರು. ಶಾಲಿನಿಯನ್ನು ಕರೆದುಕೊಂಡು ವೆಂಕಟರಮಣ ಶಾಸ್ತ್ರಿಗಳ ಮನೆಗೆ ಬಂದರು. ಶಾಸ್ತ್ರಿಗಳು ಆಗಷ್ಟೇ ಸಂಧ್ಯಾ ವಂದನೆಗಳನ್ನೆಲ್ಲ ಮುಗಿಸಿ ಬೆಳಗಿನ ಪೂಜೆಯ ತಯಾರಿಯಲ್ಲಿ ಇದ್ದರು. ಸ್ವಲ್ಪ ಸಮಯ ಕಾಯುವಂತೆ ತಿಳಿಸಿದ್ದರು. ಅದರಂತೆ ಪೂಜೆಯನ್ನು ಮುಗಿಸಿ ಬಂದು ವಿಷಯವೇನೆಂದು ಕೇಳಲು ರವಿ ಈ ಒಂದು ವಾರದಿಂದ ನಡೆದ ಎಲ್ಲಾ ಘಟನೆಯನ್ನು ವಿವರವಾಗಿ ಹೇಳಿದನು. ಎಲ್ಲವನ್ನು ತಾಳ್ಮೆಯಿಂದ ಕೇಳಿ ನಂತರ ಬೊಗಸೆಯಲ್ಲಿ ಕವಡೆಯನ್ನು ಹಿಡಿದು ಕಣ್ಣು ಮುಟ್ಟಿ ದೇವರನ್ನು ಸ್ಮರಿಸುತ್ತಾ ಪದೇ ಪದೇ ಕವಡೆ ಹಾಕಿ ನೋಡತೊಡಗಿದರು. ಕ್ಷಣ ಕ್ಷಣವೂ ಮುಖದಲ್ಲಿ ಭಾವನೆಗಳು ಬದಲಾಗತೊಡಗಿತ್ತು. ಸ್ವಲ್ಪ ಹೊತ್ತು ಗಾಢವಾಗಿ ಚಿಂತಿಸುತ್ತಾ ಪಂಚಾಂಗ ಪುಸ್ತಕದಲ್ಲಿ ನೋಡಿ ಗುಣಿಸುತ್ತಾ, ಯಾರೋ ನಿಮ್ಮ ಮಗನಿಗೆ ಮಾಟ ಮಾಡಿಸಿದ್ದಾರೆ, ಆ ಮಾಟದ ಪ್ರಭಾವವೇ ಇದು. ಹೇಳಿ, ಯಾರಾದರೂ ನಿಮಗೆ ಆಗದವರು ಇದ್ದಾರೆಯೇ ಎನ್ನಲು, ಇಲ್ಲ, ಹಾಗೆ ಯಾರೂ ಇಲ್ಲ. ಇಡೀ ಊರಿನಲ್ಲಿ ಯಾರ ಜೊತೆಯೂ ವೈರತ್ವವಿಲ್ಲ. ನೆಂಟರಿಷ್ಟರಲ್ಲಿಯೂ ಕೂಡ ನಾನು ಎಲ್ಲರಿಗೂ ಬೇಕಾದವನೇ, ಯಾರೊಡನೆಯೂ ಕೂಡ ಮನಸ್ತಾಪ ಮಾಡಿಕೊಂಡಿಲ್ಲ ಎಂದು ರವಿಯು ಹೇಳಿದನು. ಹಾಗಾದರೆ ಮಗನಿಗೆ ಕಾಲೇಜಿನಲ್ಲಿ ಯಾವುದಾದರೂ ಹುಡುಗಿಯೊಡನೆ ಪ್ರೇಮ ಪ್ರೀತಿ ಎಂದೇನಾದರೂ ಇರುವುದೇ ಎಂದು ಕೇಳಿದರು ವೆಂಕಟರಮಣ ಶಾಸ್ತ್ರಿಗಳು. ಇಲ್ಲ, ಹಾಗೆ ಇದ್ದರೆ ಮಗನು ಖಂಡಿತ ಹೇಳುತ್ತಿದ್ದನು. ಅವನ ಪ್ರೇಮ ವಿವಾಹ ವಿವಾಹಕ್ಕೆ ನಮ್ಮದು ಯಾವುದೇ ಅಡ್ಡಿ ಇಲ್ಲ, ಅವನ ಇಷ್ಟವೇ ನಮ್ಮದು ಕೂಡ. ಅದನ್ನು ನಾನು ಸ್ಪಷ್ಟವಾಗಿ ಹೇಳಿದ್ದೇವೆ. ಹೇಗಾದರೂ ಮಾಡಿ ನಮ್ಮ ಮನೆಯನ್ನು ಉಳಿಸಿಕೊಡಿ ಶಾಸ್ತ್ರಿಗಳೇ ಎಂದು ಅಂಗಲಾಚಿದನು. ಶಾಸ್ತ್ರಿಗಳು ಆದರೂ ಒಮ್ಮೆ ವಿಚ ವಿಚಾರಿಸಿ ನಾನು ನಾಳೆ ಮನೆಗೆ ಬಂದು ಏನೆಂದು ಒಮ್ಮೆ ಪರಿಶೀಲಿಸುವೆ ಎಂದು ಹೇಳಿ ನನ್ನ ಕೈಲಾದ ಪ್ರಯತ್ನವನ್ನು ಮಾಡುವೆನು, ಉಳಿದದ್ದು ಆ ದೇವಿಯ ಇಚ್ಛೆ ಎಂದು ದೇವರಿಗೆ ಕೈ ಮುಗಿದನು. ನೀವು ನಂಬಿರುವ ದೇವರ ಧ್ಯಾನವನ್ನು ಮಾಡುವುದನ್ನು ಮರೆಯಬೇಡಿ, ದೇವರು ಎಂದಿಗೂ ಕೂಡ ಕೈ ಬಿಡುವುದಿಲ್ಲ ಎಂದು ಪಂಚಾಂಗ ಪುಸ್ತಕವನ್ನು ಮುಚ್ಚಿದರು. ರವಿ ಮತ್ತು ಶಾಲಿನಿಯು ಕೈ ಮುಗಿದು ಅಲ್ಲಿಂದ ನೇರವಾಗಿ ಶಾಲಿನಿಯ ಮನೆಗೆ ಬಂದು ಶಾಲಿನಿಯು ಗಂಡನಿಗೆ ತಿಳಿಸಿ ಒಂದು ವಾರಕ್ಕೆ ಆಗುವಷ್ಟು ಬಟ್ಟೆಯನ್ನು ತೆಗೆದುಕೊಂಡು ಇಬ್ಬರು ರವಿಯ ಊರಿನ ಕಡೆಗೆ ಪ್ರಯಾಣಿಸಿದರು. ಊರಿಗೆ ಬಂದು ಮೊದಲು ಶಾಲಿನಿಯನ್ನು ಕರೆದುಕೊಂಡು ಹೋಗಿ ಮನೆಗೆ ಬಿಟ್ಟು ಅದಿತಿಯನ್ನು ಮನೆಗೆ ಹೋಗುವಂತೆ ತಿಳಿಸಿ ನೇರವಾಗಿ ಹಾಸ್ಪಿಟಲಿಗೆ ಬಂದನು. ಅಲ್ಲಿ ಹೆಂಡತಿ ವೀಣಾಗೆ ವಿಷಯವನ್ನು ತಿಳಿಸಿ ನಾಳೆ ಶಾಸ್ತ್ರಿಗಳು ಮನೆಗೆ ಬರುವರು, ವಿಶ್ವಾಸ್ಗೆ ಎಚ್ಚರವಾಯಿತಾ ಎಂದು ಕೇಳಲು, ಹೌದು, ರಾತ್ರಿಯೆಲ್ಲ ಹೊಟ್ಟೆ ನೋವೆಂದು ಒದ್ದಾಡಿದ, ಈಗ ಪರವಾಗಿಲ್ಲ, ನಾನು ಅವನಲ್ಲಿ ಮಾತನಾಡಬೇಕು ಎಂದು ಅವನ ಹತ್ತಿರ ಹೋದರು ರವಿ. ಹೇಗಿದ್ದೀಯ ಮದನೆ ಮಗನೇ ಎಂದು ಕಣ್ಣುಗಳನ್ನು ತುಂಬಿಕೊಂಡರು. ಯಾಕೋ ರಾತ್ರಿಯಿಂದ ಹೊಟ್ಟೆಯಲ್ಲಿ ಒಂಥರ ಸಂಕಟಪ್ಪ, ಏನು ಮಾಡಿದ್ರೂ ಕಡಿಮೆನೇ ಆಗ್ತಿಲ್ಲ, ಈಗ ಸ್ವಲ್ಪ ಪರವಾಗಿಲ್ಲ ಎಂದು ಹೇಳಿದನು. ವಿಶ್ವಾಸ್, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಎಂದು ವೆಂಕಟರಮಣ ಶಾಸ್ತ್ರಿಗಳು ಹೇಳಿದ್ದನ್ನು ಕೇಳಿದರು ರವಿ. ಅಪ್ಪ, ಈ ಮಾಟ ಮಂತ್ರ ಅಂತೆಲ್ಲ ಏನ್ ನೀವು, ಇದೆಲ್ಲ ಏನ್ ನಂಬಿಕೆ, ಆ ಶಾಲಿನಿ ಚಿಕ್ಕಿ ಮಾಡೋದಕ್ಕೇನು ಕೆಲಸವೇ ಇಲ್ಲ ಎಂದು ಗೊಣಗುತ್ತಾ, ಪ್ರೀತಿ ಪ್ರೇಮ ಎಂದು ಏನೋ ಹಾಗೇನೂ ಇಲ್ಲ, ಇದ್ದಿದ್ದರೆ ನಾನು ಹೇಳ್ತಾ ಇರ್ಲಿಲ್ವಾ ಎಂದು ಮುಖ ಸಣ್ಣದು ಮಾಡಿಕೊಂಡನು. ಸರಿ ಎಂದು ರವಿ ಸುಮ್ಮನಾದನು. ಮನೆಗೆ ಶಾಲಿನಿ ಬಂದಿರುವುದನ್ನು ನೋಡಿ ಮೊದಲು ತಾರಿಣಿ, ಯಾಕೆ ಚಿಕ್ಕಿ ನೀವು ಬಂದಿದ್ದೀರಾ, ಅಮ್ಮ ಬರುವುದಿಲ್ಲವೇ ಎಂದು ಕೇಳಲು, ಇಲ್ಲಿಗೆ ಬರುವ ಮೊದಲು ರವಿಯು ಮಕ್ಕಳಿಗೆ ನಾಳೆ ಶಾಸ್ತ್ರಿಗಳು ಬರುವ ವಿಚಾರವನ್ನು ಹೇಳಬೇಡ, ಮಕ್ಕಳು ಗಾಬರಿಯಾಗುವರು ಎಂದು ಹೇಳಿದುದರಿಂದ ಶಾಲಿನಿಯು ಏನು ಕೂಡ ಹೇಳಲಿಲ್ಲ. ಹಾಸ್ಪಿಟಲ್ನಿಂದ ಯಾವಾಗ ಬರುವರೆಂದು ಗೊತ್ತಿಲ್ಲ ತಾರಿಣಿ, ಮನೆಯೆಲ್ಲ ಸ್ವಚ್ಛ ಮಾಡಬೇಕು, ಎಷ್ಟು ಕೆಟ್ಟದಾಗಿ ಇಟ್ಕೊಂಡಿದೀಯ, ನನಗೆ ಸ್ವಲ್ಪ ಹೆಲ್ಪ್ ಮಾಡುವ ಎಂದು ಒಳಗೆ ಹೋಗಲು ಆದಿತಿಯು, ಆಂಟಿ ನಾನು ಹಾಸ್ಟೆಲ್ಗೆ ಹೋಗುವೆ ಎಂದು ಹೋದಳು. ಹಾಗಾದರೆ ಹೇಗಿದ್ರೂ ನೀವು ಬಂದಿರುವಿರಲ್ಲ, ನಾನು ಹೊರಡುವೆ ಎಂದು ಹೊರಟು ಬಿಟ್ಟಳು.
ಹೊರಡುವ ಮುನ್ನ ಅದಿತಿಯು ತಾರಿಣಿಯ ಕಡೆ ತಿರುಗಿ, ತಾರಿಣಿ, ನಿನಗೆ ಏನೇ ಸಹಾಯ ಬೇಕಿದ್ದರೂ ನನ್ನನ್ನು ಕೇಳು, ಯಾವುದೇ ಸಂಕೋಚವನ್ನು ಇಟ್ಟುಕೊಳ್ಳಬೇಡ. ನಾನು ಯಾವಾಗಲೂ ಈ ಮನೆಯ ನೆರಳ ತರಹ ಕಾಪಾಡುತ್ತೇನೆ. ನಾನಿನ್ನು ಬರಲೇ ಎಂದು ಅಲ್ಲಿಂದ ಹೊರಟಳು. ಮಾರನೇ ದಿನ ವೆಂಕಟರಮಣ ಶಾಸ್ತ್ರಿಗಳು ಹೇಳಿದ ಸಮಯಕ್ಕೆ ಸರಿಯಾಗಿ ಮನೆಗೆ ಬಂದರು. ಮೊದಲು ಮನೆಯ ಹೊರಗಡೆ ಮಂತ್ರವನ್ನು ಪಠಿಸುತ್ತಾ ಒಂದು ಸುತ್ತು ಹಾಕಿ ಸುತ್ತಮುತ್ತಲಿರುವ ಮಾಟದ ಸಾಮಗ್ರಿಗಳನ್ನು ಹೊರತೆಗೆದರು. ನಂತರ ಮನೆಯ ಒಳಗಡೆ ಅಡಿ ಇರಿಸಿದ್ದರು. ಮೊದಲಿಗೆ ಮಾಟ ಮಂತ್ರವೆಲ್ಲ ಸುಳ್ಳು ಎಂದು ಅವಹೇಳನೆ ಮಾಡುತ್ತಿದ್ದ ವಿಶ್ವಾಸನು ಶಾಸ್ತ್ರಿಗಳು ಬರುವ ಮುಂಚೆ ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಮಾಡಿಸಿಕೊಂಡು ಕರೆದುಕೊಂಡು ಬಂದಿದ್ದರು. ಶಾಸ್ತ್ರಿಗಳ ಪ್ರಸನ್ನವದನ, ಆ ತೇಜೋವದನವನ್ನು ನೋಡಿ ಭಕ್ತಿಭಾವ ಅವನಲ್ಲಿ ಬೇರೂರಿ ಅವನಿಗೆ ಈಗ ಅರಿವಿಲ್ಲದಂತೆ ಕೈ ಮುಗಿದನು. ಶಾಸ್ತ್ರಿಗಳು ಮನೆಯನ್ನೆಲ್ಲ ಹುಡುಕಿ ಮೂಲೆ ಮೂಲೆಯನ್ನು ಕೂಡ ಬಿಡದೆ ಹುಡುಕಿ ಮಂತ್ರಿಸಿದ ನಿಂಬೆಹಣ್ಣನ್ನು ಕುಡಿಕೆಗಳನ್ನು ತೆಗೆದುಹಾಕಿದರು. ಮತ್ತು ಒಂದು ಚಿಕ್ಕದಾದ ಗಣಪತಿ ಮಂಡಲವನ್ನು ಮಾಡಿ ಒಂದು ಪುಟ್ಟದಾದ ಗಣಹೋಮವನ್ನು ಮಾಡಿ ಕೆಂಪು ದಾರವನ್ನು ಮಂತ್ರಿಸಿ ಅವನ ಕೈಗೆ ಕಟ್ಟಿ, ಮುಂದಿನ ಅಮಾವಾಸ್ಯವರೆಗೂ ಯಾವುದೇ ಕಾರಣಕ್ಕೂ ಈ ದಾರವನ್ನು ಬಿಚ್ಚಬಾರದು, ಬಿಚ್ಚಿದ್ರೆ ಆಪತ್ತು ಕಟ್ಟಿಟ್ಟ ಬುತ್ತಿ, ಮನೆಯನ್ನು ಬಿಟ್ಟು ಹೊರಗಡೆ ಯಾವುದೇ ಕಾರಣಕ್ಕೂ ಎಲ್ಲಿಗೂ ಹೋಗಬೇಡ ಎಂದು ಹೇಳಿ ಹತ್ತಿರದಲ್ಲಿ ಯಾವುದಾದರೂ ಪಶ್ಚಿಮ ದಿಕ್ಕಿನಲ್ಲಿ ಸ್ಮಶಾನ ಇದೆಯಾ ಎಂದು ವಿಚಾರಿಸಿದರು. ಮತ್ತು ಪೇಟೆಯ ಕಡೆಗೆ ಹೋಗಿ ಮಂತ್ರಿಸಲು ಬೇಕಾದ ಕೆಲವೊಂದು ಸಾಮಗ್ರಿಗಳನ್ನು ತೆಗೆದುಕೊಂಡು ಬಂದು ರಾತ್ರಿಯಾಗುವುದನ್ನೇ ಕಾದರು. ತಡರಾತ್ರಿ ಹನ್ನೆರಡು ಗಂಟೆಗೆ ಸರಿಯಾಗಿ ಮಂತ್ರದ ಸಾಮಾನುಗಳೊಂದಿಗೆ ಸ್ಮಶಾನದ ಒಳಹೊಕ್ಕರು. ಒಂದು ಮುನ್ನೂರು ವರ್ಷ ಹಳೆಯದಾದ ಆಲದ ಮರದ ಕೆಳಗೆ ಆಯಕಟ್ಟಿನ ಸ್ಥಳವನ್ನು ನೋಡಿ ಕುಳಿತು ಮೊದಲಿಗೆ ಅಷ್ಟಮಂಡಲವನ್ನು ಹಾಕಿ ಬಣ್ಣ ಬಣ್ಣದ ರಂಗೋಲಿಯನ್ನು ಬಿಡಿಸಿ ದೇವಿಯನ್ನು ಕುಳ್ಳಿರಿಸಿ ಮಂತ್ರವನ್ನು ಹೇಳತೊಡಗಿದರು. ಆ ಸ್ಮಶಾನದ ಸುತ್ತಲೂ ಆ ಆಲದ ಮರದ ಬಿಳಲಿನಲ್ಲಿ ನೇತಾಡುತ್ತಿದ್ದ ಪ್ರೇತಗಳೆಲ್ಲ ಪ್ರೇತಗಳೆಲ್ಲ ಚಿಲ್ಲನೆ ಚೀರುತ್ತಾ ಚೀರುತ್ತಾ ಅಲ್ಲಿಂದ ಓಟಕ್ಕಿತ್ತವು. ಮನೆಯಿಂದ ತಂದಿದ್ದ ವಿಶ್ವಾಸನ ಒಂದು ಜೊತೆ ಹಳೆಯ ಬಟ್ಟೆಯನ್ನು ಇಟ್ಟು ಪೂಜೆ ಮಾಡತೊಡಗಿದರು. ಒಂದು ಆತ್ಮ ಚೀರುತ್ತಾ ಅವರ ಪಾದದ ಬಳಿಗೆ ಬಂದು ದಯವಿಟ್ಟು ನನ್ನ ಬಿಟ್ಟು ಬಿಡಿ ಎಂದು ಜೋರಾಗಿ ಕಿರುಚತೊಡಗಿತು. ಈ ಕಡೆ ಮನೆಯಲ್ಲೇ ಇದ್ದ ವಿಶ್ವಾಸನನ್ನು ನೋಡಲು ಅದಿತಿ ಬಂದಿದ್ದಳು. ಒಟ್ಟಿಗೆ ಕುಳು ಒಟ್ಟಿಗೆ ಕುಳಿತು ಮಾತನಾಡುತ್ತಾ ಇರಲು ಅದಿತಿ ಅಲ್ಲಿಂದ ಎದ್ದು ಸೀದಾ ಬಚ್ಚಲು ಮನೆಗೆ ಮುಖ ತೊಳೆಯಲು ಹೋಗಲು ಅಲ್ಲಿದ್ದ ಸೋಪ್ ಮೇಲೆ ಕಾಲಿಟ್ಟು ಜಾರಿ ಬೀಳುವುದಕ್ಕೂ ಅದೇ ದಾರಿಯಲ್ಲಿ ಬಂದ ವಿಶ್ವಾಸ್ ಹಿಡಿದುಕೊಳ್ಳುವುದಕ್ಕೂ ಸರಿಯಾಯಿತು. ಅವನ ಬಾಹುಗಳಲ್ಲಿ ಬಂದಿಯಾಗಿದ್ದ ಅದಿತಿಯು ನಾಚಿಕೆಯಿಂದ ಹಿಡಿಯಷ್ಟಾದಳು. ಅವಳು ಕಿರಿಚಿದ್ದನ್ನು ನೋಡಿ ಮನೆಯವರೆಲ್ಲ ಓಡಿ ಬರಲು ತಾರಿಣಿಯು ಅದಿತಿ ಪೆಟ್ಟಾಯಿತ, ನಡಿ ರೂಮ್ಗೆ ಎಂದು ಕರೆದುಕೊಂಡು ಬಂದಳು. ಅದಿತಿಗೆ ಅಣ್ಣನಲ್ಲಿ ಪ್ರೀತಿ ಇರುವುದು ತಿಳಿದಿತ್ತು. ಅಂತೆಯೇ ಅವಳನ್ನು ರೇಗಿಸತೊಡಗಿದಳು. ಸ್ವಲ್ಪ ಹೊತ್ತು ಅವರ ಮನೆಯಲ್ಲಿದ್ದು ಊಟವನ್ನು ಮುಗಿಸಿ ಹೊರಡಲು ಅನುವಾದಳು. ಆದರೆ ಆಗಲೇ ರಾತ್ರಿ ಎಂಟು ಗಂಟೆಯಾಗಿತ್ತು. ಎಲ್ಲರೂ ಬೇಡವೆಂದು ತಿಳಿಸಿ ಮನೆಯಲ್ಲೇ ಮಲಗಲು ಸೂಚಿಸಿದರು. ಎಲ್ಲರೂ ತಮ್ಮ ತಮ್ಮ ರೂಮ್ಗೆ ಹೋಗಿ ಮಲಗಿದರು.
ಈ ಹದಿನೈದು ದಿನಗಳಿಂದ ಸರಿಯಾಗಿ ನಿದ್ದೆ ಇಲ್ಲದೆ ಪರಿತಪ್ಪಿಸಿ ಪರಿತಪ್ಪಿಸಿದ್ದರಿಂದ ಎಲ್ಲರಿಗೂ ಬೇಗನೆ ನಿದ್ರೆ ಬರಲು ತಡರಾತ್ರಿ ಸುಮಾರು ಹನ್ನೊಂದರ ಸಮಯ ಅದಿತಿಯು ಎದ್ದು ನೇರವಾಗಿ ವಿಶ್ವಾಸ್ ರೂಮ್ಗೆ ಹೋಗಿ ಅವನನ್ನು ಎಬ್ಬಿಸಿದಳು. ಕಣ್ಣನ್ನು ಉಜ್ಜುತ್ತಾ ಏನು ವಿಷಯವೇನೆಂದು ಕೇಳಲು ಜೋರಾಗಿ ಅಳುತ್ತಾ ತನ್ನ ತಂದೆಗೆ ಆರೋಗ್ಯ ಸರಿ ಇಲ್ಲವಂತೆ, ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದಾರಂತೆ, ಈಗಷ್ಟೇ ಫೋನ್ ಬಂದಿತ್ತು, ದಯವಿಟ್ಟು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಎಂದು ಅಳತೊಡಗಿದಳು. ತಕ್ಷಣ ಹಿಂದು ಮುಂದೆ ಯೋಚಿಸದೆ ವಿಶ್ವಾಸ್ ಅವಳನ್ನು ಕರೆದುಕೊಂಡು ಕಾರ್ ಸ್ಟಾರ್ಟ್ ಮಾಡಿ ಹೊರಟು ಹೋದನು. ಈ ಕಡೆ ಕಾರ್ ಸೌಂಡ್ ಆಗಿದ್ದನ್ನು ನೋಡಿ ರವಿ ಧಡಾರನೆ ಎದ್ದು ಓಡಿ ಹೋದನು. ಆದರೆ ಅವನು ಹೋಗುವ ವೇಳೆಗೆ ಕಾರ್ ಬಹುದೂರ ಸಾಗಿಯಾಗಿತ್ತು. ಒಳಗಡೆ ಬಂದು ಜೋರಾಗಿ ಕಿರುಚುತ್ತಾ ವೀಣಾಳನ್ನು ಎಬ್ಬಿಸಿದನು. ಅವನ ಕೂಗಾಟ ಕೇಳಿ ತಾರಿಣಿ ಮತ್ತು ಶಾಲಿನಿ ಇಬ್ಬರು ಓಡಿ ಬಂದರು. ವೀಣಾ, ವಿಶು ಕಾರ್ ತಗೊಂಡು ಎಲ್ಲಿಗೆ ಹೋದ ಕಾ ಹೋದ ಕಣೆ, ಎಷ್ಟು ಹೇಳಿದ್ರೂ ಅರ್ಥ ಆಗೋದಿಲ್ಲ ಇವನಿಗೆ, ಏನ್ ಮಾಡೋದು, ಇಷ್ಟು ರಾತ್ರಿಲಿ ಎಲ್ಲಿ ಹೋದ ಎಂದು ಯೋಚಿಸತೊಡಗಿದರು. ವೀಣಾ ಮನೆಯನ್ನೆಲ್ಲ ಹುಡುಕಲು ಬಚ್ಚಲು ಮನೆಯಲ್ಲಿ ಅವನ ಕೈಗೆ ಕಟ್ಟಿದ ದಾರವು ಅಲ್ಲಿಯೇ ಬಿದ್ದಿತ್ತು. ರೂಮ್ನಲ್ಲಿ ಅದಿತಿಯು ಇಲ್ಲದಿರುವುದನ್ನು ನೋಡಿ ಎಲ್ಲಿಗೆ ಹೋದರು ಎಂದು ಫೋನ್ ಮಾಡಿದರೆ ಫೋನ್ ಅಲ್ಲೇ ರಿಂಗ್ ಆಗುತ್ತಿದ್ದು ಅದನ್ನು ರೂಮ್ನಲ್ಲೇ ಬಿಟ್ಟು ಹೋಗಿದ್ದ. ವೀಣಾಗೆ ಏನು ಮಾಡಬೇಕೆಂದು ತಿಳಿಯದೆ ಆ ದೇವರ ದಾರವನ್ನು ಹಿಡಿದು ಜೋರಾಗಿ ಅಳತೊಡಗಿದಳು. ತಕ್ಷಣ ರವಿ ಏನೂ ಕೂಡ ಯೋಚಿಸದೆ ಸ್ಮಶಾನದ ಕಡೆಗೆ ಹೋಗಲು ಜೀಪ್ ತೆಗೆದನು. ವೀಣಾ ನಾನು ಬರುವೆ ಎಂದು ಅಳುತ್ತಾ ಜೀಪ್ಗೆ ಅಡ್ಡಲಾಗಿ ನಿಂತುಕೊಂಡಳು. ಈ ಸರಿ ರಾತ್ರಿಯಲ್ಲಿ ಬೇಡ, ನೀನು ಮನೆಯಲ್ಲೇ ಇರು ಎಂದನು ರವಿ. ಆದರೆ ಇದ್ಯಾವುದರ ಪರಿವೇ ಇಲ್ಲದೆ ನಾನು ಬರಲೇಬೇಕು ಎಂದು ಹಠ ಮಾಡತೊಡಗಿದಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಮಗಳು ತಾರಿಣಿ, ನಾನು ಬರುವೆ, ಏನಾದರೂ ತೊಂದರೆಯಾಗುವುದಾದರೆ ನಾವೆಲ್ಲ ಒಟ್ಟಿಗೆ ಎದುರಿಸೋಣ, ಇದ್ದರೂ ಒಟ್ಟಿಗೆ ಸತ್ತರೂ ಒಟ್ಟಿಗೆ ಎಂದು ಜೀಪ್ ಹತ್ತಿದಳು. ಶಾಲಿನಿಯನ್ನು ಅಲ್ಲಿಯೇ ಬಿಟ್ಟು ವಿಧಿಯಿಲ್ಲದೆ ಅವರನ್ನು ಕರೆದುಕೊಂಡು ಹೊರಟನು ರವಿ. ಕಾರನ್ನು ಹತ್ತಿದ ಕೂಡಲೇ ಅದಿತಿ ಕತ್ತನ್ನು ಬಗ್ಗಿಸಿಕೊಂಡು ಏನೋ ವಶೀಕರಣ ಮಂತ್ರವನ್ನು ಹೇಳಿ ವಿಶ್ವಾಸನನ್ನು ವಶೀಕರಿಸಿ ಶಾಸ್ತ್ರಿಗಳು ಹೋದ ಅದೇ ಸ್ಮಶಾನದ ಕಡೆಗೆ ಹೋಗುವಂತೆ ತಿಳಿಸಿದಳು. ಅವಳು ಹೇಳಿದ್ದನ್ನು ಕೇವಲ ಪಾಲಿಸುತ್ತಿದ್ದನು. ಇಹದ ಪರಿವೆಯೇ ಇರಲಿಲ್ಲ ವಿಶ್ವಾಸನಿಗೆ. ವೆಂಕಟರಮಣ ಶಾಸ್ತ್ರಿಗಳ ಹತ್ತಿರ ಹೋಗಿ ಜೋರಾಗಿ ಕಿರುಚುತ್ತಾ, ಏಯ್ ಶಾಸ್ತ್ರಿ, ನಮ್ಮ ಅಕ್ಕನ ಆತ್ಮವನ್ನು ಬಿಟ್ಟು ಬಿಡು, ಗೋಳಾಡಿಸಬೇಡ, ಇಲ್ಲ ಅಂದ್ರೆ ಇವನನ್ನು ಸುಮ್ಮನೆ ಬಿಡಲ್ಲ ನಾನು ಎಂದು ಸ್ವರ ಏರಿಸಿ ಕಿರುಚತೊಡಗಿದಳು. ನಿನ್ನ ಬರುವಿಕೆಗಾಗಿ ಕಾದಿದ್ದೆ, ನೀನು ಬರುವೆ ಎಂದು ನನಗೆ ಗೊತ್ತಿತ್ತು ಎಂದು ಮುಗುಳು ನಕ್ಕರು ಶಾಸ್ತ್ರಿಗಳು. ಅಲ್ಲೇ ಶಾಸ್ತ್ರಿಗಳಿಗೆ ವಿರುದ್ಧವಾಗಿ ತಾನು ಕೂಡ ಅಲ್ಲೇ ಕುಳಿತು ಮಂತ್ರವನ್ನು ಹೇಳತೊಡಗಿದಳು. ಕಣ್ಣು ರೌದ್ರವಾಗಿತ್ತು, ಬೆಂಕಿಯುಂಡೆಗಳಾಗಿತ್ತು, ನೆನೆದ ಕೂದಲು ಬೆನ್ನ ಅಗಲಕ್ಕೂ ಹರಡಿಕೊಂಡಿತ್ತು. ಅರ್ಧ ಕಣ್ಣನ್ನು ತೆರೆದುಕೊಂಡು ಒಂದು ಗೊಂಬೆಯನ್ನು ಮಾಡಿ ಕೈಯಲ್ಲಿ ಒಂದು ಸೂಜಿಯನ್ನು ಹಿಡಿದುಕೊಂಡು ಒಂದೊಂದು ಸ್ಥಳಕ್ಕೂ ಚುಚ್ಚತೊಡಗಿದಳು. ಅವಳು ಆ ಗೊಂಬೆಗೆ ಚುಚ್ಚಿದ ತಕ್ಷಣ ವಿಶ್ವಾಸ್ ಅಮ್ಮ ನೋವಾಗ್ತಿದೆ, ಆಗ್ತಾ ಇಲ್ಲ ಎಂದು ಜೋರಾಗಿ ಕಿರುಚಿಕೊಳ್ಳುವನು. ಸರಿಯಾಗಿ ಅಲ್ಲಿಗೆ ಬಂದ ರವಿ ಮತ್ತು ಕುಟುಂಬದವರು ಅದನ್ನು ನೋಡಿ ಎದೆ ಹೊಡೆದು ಹೋದಂತಾಯಿತು.
ಅದಿತಿ, ಏನ್ ಮಾಡ್ತಿದೀಯಾ? ನನ್ನ ಅಣ್ಣ ಕಣೆ, ಬಿಟ್ಬಿಡೆ ಎಂದು ಅಂಗಲಾಚಿದಳು ತಾರಿಣಿ. ವೀಣಾ ಅಂತೂ ಜೋರಾಗಿ ಅಳುತ್ತಾ, ನಾನು ನಿನ್ನ ಮಗಳ ರೀತಿ ನೋಡಿಕೊಂಡಿರುವೆ ಅದಿತಿ, ಉಂಡ ಮನೆಗೆ ಎರಡು ಬಗೆಯ ಬೇಡ, ಬಿಟ್ಟು ಬಿಡು ಎಂದು ಗೋಗರೆದಳು. ನಿನ್ನ ಮಗ ನನ್ನ ಅಕ್ಕನಿಗೆ ಮಾಡಿರುವ ಮೋಸ, ಅದಕ್ಕೇನು ಮಾಡುವಿರಿ? ಇವನು ನನ್ನ ಅಕ್ಕಳನ್ನು ಸಾಯಿಸಿರುವನು, ಅವಳನ್ನು ನನಗೆ ತಂದು ಕೊಡಿ, ನಾನು ಆವಾಗ ನಿಮ್ಮ ಮಗ ನಿಮ್ಮ ಮಗನನ್ನು ಬಿಟ್ಟು ಬಿಡುವೆ ಎಂದು ಹೇಳಲು ಶಾಸ್ತ್ರಿಗಳು, ನಿನ್ನ ಅಕ್ಕನ ಆತ್ಮದ ಮಾತನ್ನು ಮೊದಲು ಕೇಳು, ಅವಳು ಬಿಟ್ಟು ಬಿಡು, ವಿಶ್ವಾಸಂದು ಏನು ತಪ್ಪಿಲ್ಲ ಎಂದರೆ ಬಿಟ್ಟು ಬಿಡುವೆಯಾ ಎಂದು ಕೇಳಿದನು. ನನ್ನ ಅಕ್ಕ ಹಾಗೆ ಹೇಳಲು ಸಾಧ್ಯವಿಲ್ಲ, ನಾನು ಎಲ್ಲ ಕಡೆ ತನಿಖೆ ಮಾಡಿರುವೆ, ಈ ಕೊಲೆ ಪಾತಕನೇ ಇದಕ್ಕೆಲ್ಲ ಕಾರಣ, ನನಗೆ ಅವನ ಪ್ರಾಣ ಬೇಕು ಅಷ್ಟೇ, ಆವಾಗ ನನ್ನ ಅಕ್ಕನ ಆತ್ಮಕ್ಕೆ ಶಾಂತಿ ಸಿಗುವುದು ಎಂದು ಹೇಳಿ ಆ ಗೊಂಬೆಯನ್ನು ಪುನಃ ಪುನಃ ಚುಚ್ಚತೊಡಗಿದಳು. ಹೇಳು ಆತ್ಮವೇ, ನಿನ್ನ ಕಥೆಯನ್ನು ಯಾರ ಅಂಜಿಕೆಯೂ ಇಲ್ಲದೆ, ಈ ಹುಡುಗನ ತಪ್ಪಿದ್ದರೆ ನಾನೇ ನಿನಗೆ ಅವನನ್ನು ಉಡುಗೊರೆಯಾಗಿ ಕೊಟ್ಟು ಬಿಡುವೆ ಎಂದು ಶಾಸ್ತ್ರಿಗಳು ಹೇಳಿದರು. ಆ ಆತ್ಮಕಥೆಯನ್ನು ಹೇಳತೊಡಗಿತು ಆ ಆತ್ಮ. ವಿಶ್ವಾಸನು ಎಂ ಬಿ ಎ ಓದುವಾಗ ನಾನು ಅವನು ಚಿರಪರಿಚಿತರು. ಸುಂದರವಾದ ಬುದ್ಧಿವಂತ, ಕಾಲೇಜ್ಗೆ ಮೊದಲಿಗನಾಗಿ ಬರುವ ಅವನನ್ನು ಕಂಡರೆ ಎಲ್ಲರಿಗೂ ಪ್ರೀತಿ, ಎಲ್ಲರೂ ಅವನನ್ನು ಪ್ರೀತಿಸುವವರು. ಅಂತೆಯೇ ನಾನು ಕೂಡ ಅವನನ್ನು ಮನಸಾರೆ ಇಷ್ಟಪಟ್ಟಿದ್ದೆ. ಅವನು ಎಲ್ಲಿ ಹೋದರೂ ಅವನನ್ನು ಫಾಲೋ ಮಾಡುತ್ತಿದ್ದೆ. ಅವನು ಕುಳಿತುಕೊಳ್ಳುವ ಬೆಂಚಿನ ಮೇಲೆ ಪ್ರತಿದಿನ ಒಂದು ಪ್ರೇಮ ಪತ್ರವನ್ನು ಇಟ್ಟಿರುತ್ತಿದ್ದೆ. ಹೆಸರು ಬರೆದಿರುತ್ತಿರಲಿಲ್ಲ. ಆದರೆ ವಿಶ್ವಾಸ್ ಆ ಕಾಗದವನ್ನು ಓದದೆ ಹಾಗೆ ಹರಿದು ಹಾಕಿಬಿಡುತ್ತಿದ್ದ. ಒಂದು ದಿನ ನಾನು ಕಾಗದವನ್ನು ಇಡುವಾಗ ಅವನ ಗೆಳೆಯ ಸಂತೋಷ್ ಎನ್ನುವ ಒಬ್ಬ ಹುಡುಗ ನೋಡಿಬಿಟ್ಟ. ಅವನು ಆ ಕಾಗದವನ್ನು ಅವನೇ ಖುದ್ದಾಗಿ ಕೊಡುವುದಾಗಿ ತಿಳಿಸಿದ. ಮತ್ತೆ ಎರಡು ದಿನ ಬಿಟ್ಟು ವಿಶ್ವಾಸ್ಗೆ ಕೂಡ ನಿನ್ನ ಮೇಲೆ ಬಹಳ ಪ್ರೀತಿ ಇರುವುದು ಹೇಳಿಕೊಳ್ಳಲು ಸಾಧ್ಯವಾಗಿರುವುದಿಲ್ಲ, ಅದಕ್ಕಾಗಿ ಈ ಕಾಗದವನ್ನು ಕೊಟ್ಟಿದ್ದಾನೆ ಎಂದು ಕೊಟ್ಟು ಹೋದನು. ಆ ಕಾಗದವನ್ನು ತೆಗೆದು ನೋಡಿದ್ದರೆ, ನಿನ್ನ ಮೇಲೆ ನನಗೂ ಕೂಡ ಬಹಳ ಪ್ರೀತಿ ಇದ್ದು ಹೇಳಿಕೊಳ್ಳಲು ಆಗುತ್ತಿಲ್ಲ. ನಿನ್ನನ್ನು ಎರಡು ದಿನ ಬಿಟ್ಟು ಕಾಲೇಜ್ ಹತ್ತಿರ ಹತ್ತಿರವಿರುವ ಗುಡ್ಡದ ಮೇಲೆ ಸಂಜೆ ಆರು ಗಂಟೆಗೆ ಆ ನೀನು ಬಂದು ಬಿಡು. ನನ್ನ ಪ್ರೇಮ ನಿವೇ ನಿವೇದನೆಯನ್ನು ನಾನು ಅಲ್ಲಿಯೇ ಮಾಡಿಕೊಳ್ಳಬೇಕೆಂದು ನಿಶ್ಚಯಿಸಿದ್ದೇನೆ. ನೀನು ಒಬ್ಬಳೇ ಯಾರಿಗೂ ವಿಷಯವನ್ನು ತಿಳಿಸದೆ ಬಂದು ಬಿಡು. ನಿನ್ನ ಪ್ರೀತಿಯ ವಿಶ್ವಾಸ ಎಂದು ಬರೆದಿತ್ತು. ಆ ಕಾಗದವನ್ನು ನೋಡಿ ಸ್ವರ್ಗಕ್ಕೆ ಮೂರೇ ಗೇಣು ನನಗೆ. ಆ ಕಾಗದವನ್ನು ನೂರು ಬಾರಿ ಓದಿದರೂ ಸಮಾಧಾನವಿಲ್ಲ. ಆ ಕಾಗದವನ್ನು ಮಡಿಚಿ ನನ್ನ ಪುಸ್ತಕದ ಒಳಗೆ ಇಟ್ಟೆನು. ಅವನು ಹೇಳಿದ ದಿನ ಸುಂದರವಾಗಿ ಅಲಂಕರಿಸಿಕೊಂಡು ಅವನನ್ನು ಕಾಣಲು ಗುಡ್ಡದ ಮೇಲೆ ಹೊರಟೆನು. ಆದರೆ ಅಲ್ಲಿ ಹೋಗಿ ನೋಡಿದರೆ ಸಂತೋಷ್ ಮಾತ್ರ ಇದ್ದನು. ಮತ್ತು ಅವನು ಆ ಕಾಗದವನ್ನು ವಿಶ್ವಾಸ್ಗೆ ಕೊಟ್ಟಿರಲೇ ಇಲ್ಲ. ಅವನು ವಿಶ್ವಾಸನ ಸ್ನೇಹಿತನಂತೆ ವರ್ತಿಸುತ್ತಿದ್ದನು ಅಷ್ಟೇ. ಅವನನ್ನು ಕಂಡರೆ ಎಲ್ಲರೂ ಅವನ ಹಿಂದೆ ಬಿದ್ದಿರುವುದು ಇವನಿಗೆ ಸ್ವಲ್ಪವೂ ಇಷ್ಟವಾಗುತ್ತಿರಲಿಲ್ಲ. ಹೇಗಾದರೂ ಮಾಡಿ ಸೇ ಸೇಡು ತೀರಿಸಿಕೊಳ್ಳಲು ಕಾಯುತ್ತಿದ್ದನು. ಅದೇ ಸಮಯಕ್ಕೆ ಅವನ ಜಾಲದಲ್ಲಿ ಅದಿತಿಯ ಅಕ್ಕ ಹೋಗಿ ಬಿದ್ದಿದ್ದಳು. ಸಂತೋಷ್ ಅತ್ಯಾಚಾರ ಮಾಡಿ ಅವಳನ್ನು ಕೊಲೆ ಮಾಡಿ ಅಲ್ಲೇ ಎಸೆದು ಬಂದನು. ನಂತರ ಅವಳ ಆತ್ಮವು ಅವನನ್ನು ಬಲಿ ತೆಗೆದುಕೊಂಡಿತು. ಓದಲು ಬೇರೆ ಊರಿನಲ್ಲಿ ಇದ್ದ ಅದಿತಿಯು ಅಕ್ಕನ ಕೊಂದವರನ್ನು ಬಿಡಬಾರದೆಂದು ಹುಡುಕುತ್ತಿದ್ದಳು. ಆಗ ಅವಳ ಪುಸ್ತಕದಲ್ಲಿ ಈ ಪತ್ರವು ಸಿಕ್ಕಿದ್ದು. ಇದ್ಯಾವುದರ ಪರಿವೇ ಇಲ್ಲದೆ ಆರಾಮವಾಗಿ ಓಡಿಕೊಂಡಿದ್ದ ವಿಶ್ವಾಸನನ್ನು ಕೊಂದು ಸೇಡು ತೀರಿಸಿಕೊಳ್ಳಬೇಕೆಂದು ನಿಶ್ಚಯಿಸಿ ಅವನ ತಂಗಿಯ ಸ್ನೇಹ ಸಂಪಾದಿಸಿ ಅವರ ಮನೆಗೆ ಹೋಗಿ ಬಂದು ಮಾಡಿ ಅವರ ಮನೆಗೆ ಮಾಟವನ್ನು ಮಾಡಿಸುತ್ತಿದ್ದಳು. ಮುಂದುವರೆದು ಅದಿತಿಯ ಅಕ್ಕ, ನೀನು ತಪ್ಪು ಮಾಡಿದೆ ಅದಿತಿ, ಇದರಲ್ಲಿ ವಿಶ್ವಾಸನದ್ದು ಯಾವುದೇ ತಪ್ಪಿಲ್ಲ.
ನಾನು ನನ್ನ ಕೊಂದವರಿಗೆ ತಕ್ಕ ಶಿಕ್ಷೆ ಶಿಕ್ಷೆಯನ್ನು ನೀಡಿರುವೆನು. ವಿಶ್ವಾಸ್ನದು ಯಾವುದೇ ತಪ್ಪಿಲ್ಲ. ಒಬ್ಬ ನಿರಪರಾಧಿಗೆ ಯಾವುದೇ ಶಿಕ್ಷೆ ಆಗಬಾರದು. ಅವನಿಗೆ ತೊಂದರೆ ಕೊಡಬೇಡ. ಅವನಿಗೆ ನೋವಾದರೆ ನನ್ನ ಆತ್ಮಕ್ಕೆ ನೆಮ್ಮದಿ ಇರದು, ಅದು ಕೂಡ ನರಳುವುದು. ಈಗಲೂ ಕೂಡ ನಾನು ಅವನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವೆ. ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡಿಕೋ ಎಂದು ಜೋರಾಗಿ ಅಳತೊಡಗಿದಳು. ತಕ್ಷಣ ಶಾಸ್ತ್ರಿಗಳು ಆ ಆತ್ಮವನ್ನು ಶಾಂತಗೊಳಿಸಿ ಮುಕ್ತಿ ಕೊಟ್ಟರು. ಇದನ್ನೆಲ್ಲ ನೋಡಿ ಆದಿತಿಯು ಪಶ್ಚಾತ್ತಾಪದಿಂದ ಕ್ಷಮೆಯನ್ನು ಕೇಳಿ ಹಿಂದೆ ತಿರುಗಿ ನೋಡದೆ ಕತ್ತಲೆಯಲ್ಲಿ ಹೊರಟು ಹೋದಳು. ಶಾಸ್ತ್ರಿಗಳು ಮತ್ತು ರವಿ ಮನೆಯವರು ವಿಶ್ವಾಸನನ್ನು ಮನೆಗೆ ಕರೆದುಕೊಂಡು ಬಂದರು. ಇನ್ನ ಎರಡು ದಿನ ವಿಶ್ವಾಸ್ ಇದೇ ಗುಂಗಿನಲ್ಲಿ ಇರುವನು ಎಂದು ಮಂತ್ರಿಸಿ ಒಂದು ತಾಯತವನ್ನು ಅವರಿಗೆ ಕಟ್ಟಿದರು. ವೀಣಾ ಇಷ್ಟರಲ್ಲಿಯೇ ಎಲ್ಲ ಮುಗಿಯಿತು ಎಂದು ಇಡಗುಂಜಿ ಗಣಪತಿಗೆ ಕೈ ಎತ್ತು ಮುಗಿದಳು. ಈ ಕತೆ ಇಲ್ಲಿಗೆ ಮುಕ್ತಾಯವಾಯಿತು. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೊಸ ಕಥೆಯನ್ನು ನಿರೀಕ್ಷಿಸಿ. ಈ ಕಥೆಯನ್ನು ಓದಿದ್ದಕ್ಕಾಗಿ ಧನ್ಯವಾದಗಳು. ಮಾಟ ಮಂತ್ರ ಇವೆಲ್ಲವೂ ಒಂದು ಕಾಲ್ಪನಿಕವಾಗಿ ಕಲ್ಪಿಸಿದ್ದಾಗಿದೆ. ಇದು ಯಾರ ಯಾರದಾದರೂ ಜೀವನಕ್ಕೆ ಹತ್ತಿರವಾಗಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ಧನ್ಯವಾದಗಳು.